ಜಲಭಿಕ್ಷೆ ಹೋಮದಿಂದ ರಾಜ್ಯದಲ್ಲಿ ಉತ್ತಮ ಮಳೆ. ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಮತ್ತು ಉತ್ತಮ ಮಳೆಗಾಗಿ ಕಾರವಾರ, ಧರ್ಮಸ್ಥಳ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಜೋಡಿ ಮುನೇಶ್ವರ ಸ್ವಾಮಿ ದೇವಾಲಯದ ಧರ್ಮಾಧಿಕಾರಿ ಶ್ರೀ ಡಾಕ್ಟರ್ ಶಿವಶಂಕರ್ ಗುರೂಜಿ ನೇತೃತ್ವದಲ್ಲಿ ಜಲಭಿಕ್ಷೆ ಹೋಮ.
ದಿನಗಳಲ್ಲಿ ಕೂಡ ನಮ್ಮ ಶಿಡ್ಲಘಟ್ಟದಲ್ಲಿ ಒಂದು ಯಾಗ ಮಾಡಬೇಕು ಅಂತ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರುಜಿರವರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟದಲ್ಲಿ ಒಂದು ದೊಡ್ಡ ಯಾಗ ಮಾಡ್ತೀವಿ.
ದೇವಾಲಯದಲ್ಲಿಯೂ ಜಲಹೋಮ ನೆರವೇರಿಸಲಾಯಿತು. ಮುಂದಿನ ದಿನಗಳಲ್ಲಿ ಶಿವಶಂಕರ ಗುರೂಜಿಯವರ ನೇತೃತ್ವದಲ್ಲಿ ಶಿಡ್ಲಘಟ್ಟದಲ್ಲಿ ಇಲ್ಲಿನ ಜನರ ಕಷ್ಟಗಳ ನಿವಾರಣೆಗೆ ಮತ್ತು ಕ್ಷೇತ್ರದಲ್ಲಿ ಉತ್ತಮ ಮಳೆಗಾಗಿ ಹೋಮ, ಹವನ, ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗುತ್ತದೆ ಅಂತ ಯಜ್ಞ ಯಾಗಾದಿಗಳನ್ನು ನೆರವೇರಿಸಿದ್ದು, ಬಳಿಕ ಕರಾವಳಿ, ಧರ್ಮಸ್ಥಳ ಸೇರಿದಂತೆ ರಾಜ್ಯದಲ್ಲಿ ಹಲವು ಭಾಗಗಳಲ್ಲಿ ಉತ್ತಮ ಮಳೆಯಾಗ್ತಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಮಳೆಯಾಗುವ ನಿರೀಕ್ಷೆ ಇದೆ ಅಂತ ಶಿಡ್ಲಘಟ್ಟ ನಗರದಲ್ಲಿ ಮನೋಜ್ ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯದ ಒಳಿತಿಗಾಗಿ ಉತ್ತಮ ಮಳೆಗಾಗಿ ಜಲಭಿಕ್ಷೆ ಹೋಮ ಹವನವನ್ನ ರಾಜ್ಯದ ಕಾರವಾರದ ಕಾಳಿಂಗ ಸಂಗಮ ಹಾಗೂ ಧರ್ಮಸ್ಥಳದ ಪಚ್ಚಡ್ಕ ಸದಾಶಿವ ದೇವಾಲಯದ ಸಮೀಪದ ನೇತ್ರಾವತಿ ನದಿ ಹಾಗೂ ಮೃತ್ಯುಂಜಯ ನದಿ ಎರಡು ನದಿ ಸೇರುವ ಸಂಗಮದಲ್ಲಿ ಹೋಮ, ಹವನ, ಯಜ್ಞ ಯಾಗಾದಿಗಳನ್ನು ಶಿವಶಂಕರ ಗುರೂಜಿಯವರು ನೆರವೇರಿಸಿದ್ದು, ಬಳಿಕ ನಲವತ್ತೆಂಟು ದಿನಗಳಲ್ಲಿ ಉತ್ತಮ ಮಳೆಯಾಗ್ತದೆ ಅಂತ ಮುನ್ಸೂಚನೆ ನೀಡಿದರು. ಇದೀಗ ಗುರುಗಳು ಹೇಳಿದ ರೀತಿಯಲ್ಲಿ ಆ ಎರಡು ಭಾಗಗಳಲ್ಲಿಯೂ ಉತ್ತಮ ಮಳೆಯಾಗೋದಲ್ಲದೆ ರಾಜ್ಯದ ಹಲವು ಭಾಗಗಳಲ್ಲಿ ಧಾರಾಕಾರ ಮಳೆಯಾಗ್ತಿದೆ ಎಂದರು. ಜೋಡಿ ಮುನೇಶ್ವರ
ಮುನೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ನನ್ನ ಹೆಸರು ಮನೋಜ್ ಅಂತ. ನಾವಿಲ್ಲಿ ಶಿಡ್ಲಘಟ್ಟದ ನಿವಾಸಿಗಳು. ನಾವು ಕಳೆದ ಬಾರಿ ಎರಡು ಸರಿ ಯಾಗ ಮಾಡಿದ್ವಿ. ಅದನ್ನು ಲಾಸ್ಟು ವಿಡಿಯೋ ಅಲ್ಲಿ ಹೇಳಿದ್ದೆ ನಾನು. ಸೊ ಮೊನ್ನೆ ನಮಗೆ ಏನು ಮಳೆ ಇರಲಿಲ್ಲ, ನಮಗೇನು ಬೆಳೆ ಇರಲಿಲ್ಲ, ಅದೆಲ್ಲ ನಮ್ಮ ಗುರುಗಳು ಒಂದು ಅಷ್ಟಮಂಗಳ ಪ್ರಶ್ನೆ ಮುಖಾಂತರ ಹಾಕಿ ಅವ್ರಿಗೆ ಸಿಕ್ಕಂತಹ ಎರಡು ಉತ್ತರ ಏನು ಅಂದರೆ, ಕಾರವಾರ ನದಿ ತೀರದಲ್ಲಿ ಅಂದರೆ ಸಮುದ್ರದಲ್ಲಿ ಜಲಹೋಮ ಮಾಡಿದ್ದಾರೆ. ಮತ್ತು ಧರ್ಮಸ್ಥಳ ಪಜಡ್ಕ ನದಿಯಲ್ಲಿ, ನೇತ್ರಾವತಿ ಹುಟ್ಟುವಂತಹ ನದಿಯಲ್ಲಿ ಒಂದು ಹೋ ಯಾಗ ಮಾಡಿದ್ದಾರೆ. ಸೊ ಅದು ಎಲ್ಲ ಒಂದು ನಲವತ್ತೆಂಟು ದಿನ ಟೈಮ್ ಕೊಟ್ಟಿದ್ದರು, ಈ ಥರ ಸಕ್ಸಸ್ ಆಗುತ್ತೆ ಅಂತ. ಸೊ ನಲವತ್ತೆಂಟು ದಿನಗಳಲ್ಲೇ ತುಂಬ ಚೆನ್ನಾಗಿ ಮಳೆ ಆಗಿದೆ. ಸ ಅಂದರೆ ನಮ್ಮ ಜೋಡಿ ಮುನೇಶ್ವರ ಶ್ರೀ ನಾಗಕ್ಷೇತ್ರವೆಂದೇ ಪ್ರಸಿದ್ಧಿಯಾದ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ಸ್ವತಃ ಅವರೇ ಒಂದು ದುಡ್ಡು ಹಾಕ್ಕೊಂಡು ನಮ್ಮ ಟ್ರಸ್ಟ್ ವತಿಯಿಂದ ಮಾಡಿದ್ದಾರೆ. ಯಾರನ್ನು ಸಹ ಏನನ್ನು ಕೇಳದೆ ಅಪೇಕ್ಷೆ ಪಡದೆ ಅಲ್ಲಿ ಮೂರು ಟೈಮ್ ಹೋಮ ಮಾಡಿದ್ದಾರೆ. ಸೊ ಮೂರು ಟೈಮ್ದು ತುಂಬ ಸಕ್ಸಸ್ ಆಗಿದೆ. ಮ ಫಸ್ಟು ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಒಂದು, ಮಾರ್ಚ್ ಹದಿನೆಂಟನೇ ತಾರೀಕು ಒಂದು, ಮತ್ತು ಕಳೆದ ಬಾರಿ ಏಪ್ರಿಲ್ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ತಾರೀಕು ಒಂದು ಮಾಡಿದ್ದಾರೆ. ಸೊ ತುಂಬ ವಿಶೇಷವಾಗಿ ಮಾಡಿದ್ದಾರೆ, ತಾಂತ್ರಿಕದಲ್ಲಿ ಮಾಡಿದ್ದಾರೆ. ಸೊ ಅದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ತುಂಬ ಮಳೆ ಆಗಿದೆ, ಇನ್ನೂ ತುಂಬ ಮಳೆ ಆಗುತ್ತೆ ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ.